ವೇದಿಕೆಯನ್ನುದ್ದೇಶಿಸಿ, ಸದ್ಭಕ್ತರನ್ನುದ್ದೇಶಿಸಿ ಪರಮ ಪೂಜ್ಯ ಗುರುವರಿಯರ ದೇವವಾಣಿಯ ಮೂಲಕ ಗುರುಗಳು ಆಗಿರ್ತಕ್ಕಂಥ ಮದಿರೆಯ ಪಂಪಾರೆಡ್ಡಿ ತಾತನವರು ಸಹ ಈ ಸಂದರ್ಭದಲ್ಲಿ ಒಂದೆರಡು ಹಿತನುಡಿಗಳನ್ನು ಹೇಳಬೇಕಾಗಿ ಪಂಪಾರೆಡ್ಡಿ ಶರಣರಲ್ಲಿ ಸಹ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಅವರಿಗೆ ಪಾದಕ್ಕೆ ನಮದು, ಅಮ್ಮನವರಿಗೆ ಪಾದಕ ಸಾಷ್ಟಾಂಗ. ಶ್ರೀ ಗುರು ಅಬ್ಬಾಸಾಲಿ ತಾತನ ವರಪುತ್ರನಾದ ಗಫೂರು ತಾತನವರಿಗೆ ಈ ಗುರು ಪೂರ್ಣಿಮೆ ದಿವಸ ತುಲಾಭಾರ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದಿದ್ದಕ್ಕಾಗಿ ಆ ಗುರುವಿನ ಆಶೀರ್ವಾದ ಸದಾ ಎಲ್ಲರೇ ನಿಮ್ಮ ಮೇಲೆ ಇರಲಿ. ಹುಣ್ಣಿಮೆ ಅಮಾವಾಸ್ಯೆ ಗುರುವಾರ ಗುರುವಿನ ನೆನೆದಾಗನೇ ನಮ್ಮ ಬಾಳ ಬಂಗಾರ ಆಗೋದು. ಎಲ್ಲರಿಗೆ ಪ್ರತಿಯೊಬ್ಬರಿಗೆ ಕಷ್ಟ ಕಾರ್ಪಣ್ಯಗಳು ಎಲ್ಲರಿಗಿರ್ತವೆ. ಗುರುವಿನನ್ನು ನಂಬಿ ಗುರುವಿನನ್ನು ಧ್ಯಾನ ಮಾಡಿ ಗುರುವಿನ ಹತ್ರ ಹೋದಾಗ ಮಾತ್ರ ನಮ್ಮ ಮನೆಯಾಗ ಶಾಂತಿ ಇರುತ್ತೆ, ಅದೇ ರೀತಿಯಾಗಿ ನೆಮ್ಮದಿ ಇರ್ತದೆ. ಹೊಲಕ್ಕೆ ಹೋದರೆ ಸಂತೋಷ ಇರ್ತದೆ, ಮನೆಗಿದ್ದರೆ ಸಂತೋಷ ಇರ್ತದೆ. ಗುರುವಿನ ಕಡೆ ಮಖ ಇದ್ದವ್ರಿಗೆ ಮಾತ್ರ ಎಂದಿಗೂ ಬಡತನ ಇರೋದಿಲ್ಲ. ಸಿರಿ ಸಂಪತ್ತವಾಗಿ ಅಷ್ಟ ಐಶ್ವರ್ಯದಿಂದ ಅವರು ಮನೆಗಳಿಗೇ ನೆಮ್ಮದಿಯಾಗಿ ಇರ್ತವೆ. ಅದಕ್ಕೆ ಪ್ರತಿಯೊಬ್ಬರು ಗುರುಗಳ ಕಡೆ ಮಖ ಇದ್ದು ಮುಂದಿನ ಮುಂದಿನ ದಿವಸ ಹುಣ್ಣಿಮೆ ಅಮಾವಾಸ್ಯೆ ಗುರುವಾರ ದಿವಸ ಭಗವಂತನ ಧ್ಯಾನದಲ್ಲಿ ನಾವೆಲ್ಲರೂ ಇದ್ದರೆ ಸಹಿತ ಭಗವಂತ ನಮ್ಮನ್ನೆಲ್ಲರನ್ನ ಕೈ ಹಿಡಿದು ನಮ್ಮ ಕುಟುಂಬವೆಲ್ಲ ಅಷ್ಟ ಐಶ್ವರ್ಯದಿಂದ ನಡೆಸಿಕೊಡೋಂಥ ಶಕ್ತಿ ಗುರುಗಳ ಪಾದಕ್ಕೆ ನಾವೆಲ್ಲರೂ ಅಣ್ಮೇಡೋದು. ನಮಗೆ ಗುರುಗಳ ಆಶೀರ್ವಾದದಿಂದ ಚಲೋ ಮಳೆವನ್ನು ಚಲೋವನ್ನು ಒಂದಿಷ್ಟು ಬೆಳೆವನ್ನು ರೈತರಿಗೆಲ್ಲ ಚಲೋ ಬೆಳೆವನ್ನು ಸಿಕ್ಕು ಅದ್ರ ತಕ್ಕಂಥ ಬೆಳೆಗನ್ನ ರೇಟ್ಗನೇ ಸಿಗ್ಬೇಕಂತೇಳಿ ಗುರುಗಳ ಪಾದಕ್ಕೆ ನಾವು ಈ ಎರಡು ಮಾತಕ್ಕೆ ವಿರಾಮ ಕೊಡ್ತಾ ಇದ್ದೀವಿ.
ಸಂಸಾರದ ಜಂಜಾಟದಲ್ಲಿ ಮುಳುಗುವಂಥ ಪ್ರತಿಯೊಬ್ಬರು ಗುರುವಿನ ಸೇವೆ ಮಾಡಿ ಗುರುವಿನ ಸನ್ಮಾರ್ಗದಲ್ಲಿ ನಡೀರಿ ಅಂತ ಮಾತು ಹೇಳಿರ್ತಕ್ಕಂಥ ಪಂಪಾರೆಡ್ಡಿ ತಾತನವರಿಗೆ ತುಂಬ ಹೃದಯದ ಅಭಿನಂದನೆಗಳು.